ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ನಿಮ್ಮಲ್ಲಿ ಎಷ್ಟು ಜನ ಲೆಫ್ಟ್ ಹ್ಯಾಂಡರ್ಸ್ ಇದ್ದೀರಾ? ಅಂದರೆ ಎಡಗೈ ಹೆಚ್ಚಾಗಿ ಬಳಸೋರು ಎಷ್ಟು ಜನ ಇದ್ದೀರಾ? ಎಡಗೈ ಬಳಸೋರು ಬುದ್ಧಿವಂತರು ಅನ್ನೋ ಮಾತು ನಿಜನಾ? ಜಗತ್ತಲ್ಲಿ 10ರಲ್ಲಿ 9 ಜನ ಬಲಗೈ ಬಳಸ್ತಾರೆ, ಅವರೆಲ್ಲ ದಡ್ರ. ಪ್ರಾಣಿ ಜಗತ್ತಲ್ಲಿ ಅವುಗಳ ಕೈಕಾಲುಗಳನ್ನು ಬಳಸೋ ವಿಚಾರದಲ್ಲಿ ಈ ಮಟ್ಟಿಗೆ ಡಿಫ್ರೆನ್ಸ್ ಇರೋದು ಮನುಷ್ಯರಲ್ಲಿ ಮಾತ್ರ. ಅಂದರೆ ಹೆಚ್ಚಿನ ಪ್ರಾಣಿಗಳಲ್ಲಿ ಬಲಗೈ ಪ್ರಾಣಿ, ಎಡಗೈ ಪ್ರಾಣಿ, Left Handed ಮೊಸಳೆ, Right Handed ಆನೆ, ಲೆಫ್ಟ್ ಲೆಗ್ಡ್ ಆನೆ, ರೈಟ್ ಲೆಗ್ಡ್ ಮೊಸಳೆ, ಈ ಥರ ಎಲ್ಲ ಇರೋದಿಲ್ಲ. ಸೃಷ್ಟಿಯಲ್ಲಿದು ಬಹಳ ಅಪರೂಪ. ನಮ್ಮನ್ನು ಬಿಟ್ಟರೆ ಕಾಂಗರು ಮಾತ್ರ ಹೆಚ್ಚಾಗಿ ಒಂದು ಕೈ ಬಳಸುತ್ತೆ, ಅದು ಎಡಗೈ ಬಳಸುತ್ತೆ, ಅದು ಲೊಡ್ಡೆ ಕಾಂಗರು ಅಂತ. ಹಾಗಿದ್ರೆ ಮನುಷ್ಯನಲ್ಲಿ ಮಾತ್ರ ಬಲಗೈ ಯಾಕೆ ಡಾಮಿನೇಟ್ ಮಾಡ್ತಾ ಇದೆ? ಇದು ನಮ್ಮ ಜೀನ್ಸ್ನಲ್ಲೇ ಬಂತ ಅಥವಾ ವಿಕಸನದ ದಾರಿಯಲ್ಲಿ ಮನುಷ್ಯ ರೈಟ್ ಹ್ಯಾಂಡರ್ ಆಗಿ ಹೋದ್ನಾ? ಹೇಗಾಗಿದ್ದು? ಶುರುವಾಗಿದ್ದು ಯಾವಾಗ ಇದು? ಲೆಫ್ಟ್ ಹ್ಯಾಂಡರ್ಗಳಿಗೆ ಏನು ಅಡ್ವಾಂಟೇಜಸ್ ಇದೆ? ಎಲ್ಲವನ್ನ ಈ ಇಂಟ್ರೆಸ್ಟಿಂಗ್ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಲಕ್ಷಾಂತರ ವರ್ಷಗಳ ನಿಗೂಢತೆ. ಸ್ನೇಹಿತರೆ, ನಾವೆಲ್ಲ ಹೋಮೋಸೇಪಿಯನ್ಸ್. ಆದರೆ 1.3 ಲಕ್ಷ ವರ್ಷಗಳ ಹಿಂದೆ ಈ ಭೂಮಿಯಲ್ಲಿ Neanderthals ಅನ್ನೋ ಮನುಷ್ಯರ ಇನ್ನೊಂದು ತಳಿ ಇತ್ತಲ್ಲ, ನಮ್ಮ ಕಸಿನ್ಸ್, Neanderthals ಕಸಿನ್ಸ್ ಇದ್ರು. ಮನುಷ್ಯರೇ, ಬೇರೆ ತಳಿ. ಇವಾಗಿರೋರೆಲ್ಲ ನಾವು ಹೋಮೋಸೇಪಿಯನ್ಸು, ಕೆಲವೇ ಕೆಲವು Neanderthals ಜೀನ್ಸ್ ಸ್ವಲ್ಪ ಹೊಂದಿದ್ರು ಕೂಡ ಮಿಕ್ಸ್ ಆಗಿದೆ ಹೋಮೋಸೇಪಿಯನ್ಸ್ ಜೊತೆಗೆ. ಆದರೆ ಅವಾಗ ಪ್ಯೂರ್ ತಳಿಗಳೇ ಬೇರೆ ಇದ್ವಲ್ಲ ಸ್ವಾಮಿ. ಹೋಮೋಸೇಪಿಯನ್ಸೇ ಬೇರೆ, ನಮ್ಮ ಥರನೇ ನೋಡೋಕ್ಕೆ, ಹೆಚ್ಚು ಕಮ್ಮಿ ನಮ್ಮ ಥರನೇ ಎಲ್ಲ. ಆದರೆ ನಾವಲ್ಲ, ಬೇರೆ ಜೀವಿ. Neanderthals ಅನ್ನೋರಿದ್ರು. ಅವರು ತಾವು ಬೇಟೆಯಾಡಿದ ಪ್ರಾಣಿ ಚರ್ಮವನ್ನು ಬೇರೆ ಬೇರೆ ಕೆಲಸಕ್ಕೆ ಯೂಸ್ ಮಾಡ್ತಿದ್ರು. ಚರ್ಮ ಕ್ಲೀನ್ ಮಾಡೋಕೆ ಅವರಿಗೆ ಎರಡು ಕೈ ಸಾಲ್ತಾ ಇರಲಿಲ್ಲ. ಹಲ್ಲನ್ನು ಮೂರನೇ ಕೈಯಾಗಿ ಅವರು ಬಳಸ್ತಾ ಇದ್ರು. ಬಾಯಲ್ಲಿ ಚರ್ಮದ ಒಂದು ತುದಿಯನ್ನು ಕಚ್ಕೊಂಡು ಒಂದು ಕೈಯಲ್ಲಿ ಗಟ್ಟಿಯಾಗಿ ಎಳೆದಿಟ್ಕೊಂಡು ಇನ್ನೊಂದು ಕೈಯಲ್ಲಿ ಶಿಲಾಯುಧವನ್ನು ಬಳಸಿ ಕ್ಲೀನ್ ಮಾಡ್ತಾಯಿದ್ರು ಅವರು Neanderthals. ಈ ರೀತಿ ಕ್ಲೀನ್ ಮಾಡುವಾಗ ಅವರ ಆಯುಧ ಹಲ್ಲಿಗೂ ತಾಗಿ ಸಣ್ಣ ಸಣ್ಣ ಸ್ಕ್ರ್ಯಾಚ್ ಆಗ್ತಾ ಇತ್ತು. ನಿಯಾಂಡರ್ತಲ್ ಮನುಷ್ಯರ ಅವಶೇಷಗಳಲ್ಲಿ ಆ ಸ್ಕ್ರ್ಯಾಚ್ ನೋಡಿದ ಪುರಾತತ್ವ ವಿಜ್ಞಾನಿಗಳು ಅವ್ರ ಬಗ್ಗೆ ಒಂದು ಅದ್ಭುತ ವಿಚಾರವನ್ನು ಬಿಚ್ಚಿಟ್ರು. ಅದೇ ಆತ Right Handed ಆಗಿದ್ರು ಅನ್ನೋದು. ಯಾಕಂದರೆ ಕೇವಲ ಒಂದೆರಡು ಅವಶೇಷ ಅಲ್ಲ, ಸಾಕಷ್ಟು ನಿಯಾಂಡರ್ತಲ್ ಅವಶೇಷಗಳಲ್ಲಿ ಒಂದೇ ಥರ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಥರ ಒಂದೇ ಸಿಕ್ಕಿಗೆ ಎಳೆದಿರೋ ರೀತಿ ಗೆರೆಗಳಿವೆ. ಕೆಲವೇ ಅವಶೇಷಗಳಲ್ಲಿ ಈ ರೀತಿ ಉಲ್ಟಾ ಗೆರೆಗಳು ಕಾಣಿಸಿವೆ. ಇದರ ಅರ್ಥ ಹೆಚ್ಚಿನ Neanderthals Right Handed ಆಗಿದ್ರು ಅನ್ನೋದು. ಪ್ರಾಚೀನ ಮನುಷ್ಯನಲ್ಲಿ ಅವನಿಗೆ ಅಥವಾ ಅವಳಿಗೆ ಗೊತ್ತಿಲ್ಲದೆ ಬಲಗೈ ಡಾಮಿನೇಟ್ ಮಾಡ್ತಾ ಇತ್ತು. ಆಶ್ಚರ್ಯ ಅಂದರೆ ಬರೋಬ್ಬರಿ 18 ಲಕ್ಷ ವರ್ಷ ಹಳೆಯ ಹೋಮೋ ಹ್ಯಾಬಿಲಸ್ ಅವಶೇಷಗಳಲ್ಲೂ ಈ ಗೆರೆ ಕಾಣಿಸಿವೆ. ಅಂದರೆ 18 ಲಕ್ಷ ವರ್ಷಗಳ ಹಿಂದೆಯೇ ಮನುಷ್ಯನಲ್ಲಿ ಕೈಗಳ ಡಾಮಿನೇಷನ್ ಇತ್ತು.
ಪ್ರಾಚೀನ ಗುಹೆಗಳ ಈ ಅಂಗೈ ಪೇಂಟಿಂಗ್ಸ್ ನೋಡಿ. ಇಲ್ಲಿ ಕಾಣ್ತಿರೋ ಮೆಜಾರಿಟಿ ಕೈಗಳು ಎಡಗೈ. ಅಂದರೆ ಪೇಂಟ್ ಮಾಡಿರೋರು ಗೋಡೆ ಮೇಲೆ ಎಡಗೈ ಇಟ್ಟು ಬಲಗೈ ಬಳಸಿ ಅದರ ಸುತ್ತ ಪೇಂಟಿಂಗ್ ಮಾಡಿರೋ ಲೆಕ್ಕಾಚಾರ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ನಿಯಾಂಡರ್ತಲ್ ಮಾನವರ ಬಲಗೈ ಮೂಳೆ ಎಡಗೈ ಮೂಳೆಗಿಂತ ದಪ್ಪ ಇರೋದು ಕಂಡುಬಂದಿದೆ. ಇದು ಹೆಂಗಾಯ್ತು ಅಂದರೆ ಆ ಮನುಷ್ಯರು ಹೆಚ್ಚಾಗಿ ಬಲಗೈ ಬಳಸಿದ್ರಿಂದ. ಇದು ನಮ್ಮ ಇನ್ನೊಂದು ಸ್ಪೀಷೀಸ್ ಆಗಿ ಬೇಗ ನಶಿಸಿ ಹೋದ Neanderthals ಬಗ್ಗೆ ಆಯಿತು, ಆ ಮನುಷ್ಯರ ಬಗ್ಗೆ ಆಯಿತು. ನಮ್ಮ ಮನುಷ್ಯರು ಹೋಮೋಸೇಪಿಯನ್ಸ್ ಕೂಡ ಇದೇ ದಾರಿಲಿ ಸಾಗ ಬಂದರು, ಇವ್ರದ್ದು ಕೂಡ ಹೀಗೆ ಇತ್ತು ಅನ್ನೋದಕ್ಕೆ ಸಾಕಷ್ಟು ಎವಿಡೆನ್ಸ್ ಇದೆ. ಅಂದರೆ ಅಂದಿನ ಕಾಲದ ಆಯುಧಗಳು ಮತ್ತು ಟೂಲ್ಸ್ನಲ್ಲಿ ರೈಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತಿರೋ ಥರ ಇತ್ತು, ಮನುಷ್ಯರು ಯೂಸ್ ಮಾಡ್ತಿದ್ದಿದ್ದು ಕೂಡ, ಹೋಮೋಸೇಪಿಯನ್ಸ್ ಯೂಸ್ ಮಾಡ್ತಿದ್ದಿದ್ದು ಕೂಡ. ಜೊತೆಗೆ ಅಂದಿನ ಮನುಷ್ಯರ ಕೆಲವೊಂದಷ್ಟು ಸ್ಕೆಲಿಟನ್ಸ್ ಅನ್ನು ಸ್ಟಡಿ ಮಾಡಿದಾಗಲೂ ಕೂಡ ರೈಟ್ ಹ್ಯಾಂಡ್ ಡಾಮಿನೆಂಟ್ ಆಗಿದ್ದು ಕಂಡು ಬಂದಿತ್ತು. ಜೊತೆಗೆ Neanderthals ಥರ ಹಲ್ಲಿನ ಮೇಲಿನ ಸ್ಕ್ರ್ಯಾಚಸ್ ಕೂಡ ಸೇಮ್ ಹೋಮೋಸೇಪಿಯನ್ಸಲ್ಲೂ ಕೂಡ ಇವರು ರೈಟ್ ಹ್ಯಾಂಡನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ರು. Evolution ಹಂತದಲ್ಲಿ ಈ ರೀತಿ ಆಯಿತು ಅನ್ನೋದಕ್ಕೆ ಸಾಕ್ಷ್ಯಗಳು ಸಿಗ್ತವೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾವೀಗ ನೋಡ್ತಾ ಹೋಗೋಣ. ಇನ್ನೂ ಸಿಕ್ಕಿಲ್ಲ ಜೀನ್. ಎಸ್ ಸ್ನೇಹಿತರೆ, ಮನುಷ್ಯರು ಗಂಡು ಅಥವಾ ಹೆಣ್ಣಾಗಿ ಹುಟ್ಟಿರೋದು ಯಾಕೆ, ನಮ್ಮ ಕಣ್ಣಿನ ಬಣ್ಣ ಕಪ್ಪು, ಕಂದು, ನೀಲಿ ಯಾಕಿದೆ ಅನ್ನೋದಕ್ಕೆ Genetics ನಲ್ಲಿ ಉತ್ತರ ಸಿಕ್ಕಿದೆ. ಆದರೆ Right Handed ಅಥವಾ Left Handed ಆಗಿ ಹುಟ್ಟೋದು ಯಾಕೆ ಅಂತ ಹೇಳೋ ಜೀನ್ ಇನ್ನೂ ಪತ್ತೆಯಾಗಿಲ್ಲ. ಇದೇ ಕಾರಣಕ್ಕೆ ವಿಜ್ಞಾನಿಗಳು ಮನುಷ್ಯನ ಮೆದುಳು ಹಾಗೂ ಪ್ರಾಚೀನ ಆಯುಧಗಳಲ್ಲಿ ಇದಕ್ಕೆ ಉತ್ತರ ಕಂಡುಹಿಡಿಯೋ ಪ್ರಯತ್ನ ಮಾಡಿದ್ದಾರೆ. ಬ್ರೈನ್ ಲ್ಯಾಟ್ರಲೈಸೇಷನ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ಇದಕ್ಕೆ ಒಂದು ಮಟ್ಟದಲ್ಲಿ ಉತ್ತರ ಸಿಕ್ಕಿದೆ. ಬ್ರೈನ್ ಲ್ಯಾಟ್ರಲೈಸೇಷನ್ ಅಂದರೆ ನಾವು ಮಾಡೋ ಬೇರೆ ಬೇರೆ ಕೆಲಸಕ್ಕೆ ಮೆದುಳಿನ ಬೇರೆ ಬೇರೆ ಭಾಗ ನಮಗೆ ಹೆಲ್ಪ್ ಮಾಡುತ್ತೆ ಅನ್ನೋದು. ಉದಾಹರಣೆಗೆ ಕ್ರಿಯೇಟಿವಿಟಿ, ಇಮ್ಯಾಜಿನೇಷನ್ ಅನ್ನ ಬಲಮೆದುಳು ಕಂಟ್ರೋಲ್ ಮಾಡುತ್ತೆ, ಲಾಜಿಕ್, ರೀಸನಿಂಗ್, ಮ್ಯಾಥ್ಸ್ನೆಲ್ಲ ಎಡಮೆದುಳು ಕಂಟ್ರೋಲ್ ಮಾಡುತ್ತೆ. ಆದರೆ ಒಂದು ಥಿಯರಿ ಪ್ರಕಾರ ಪ್ರಾಚೀನ ಮಾನವನ ತಲೆಯಲ್ಲಿ ಹಿಂಗಾಗ್ತಿರ್ಲಿಲ್ಲ. ಮಾನವ ಬೇರೆ ಪ್ರಾಣಿಗಳಂತೆ ಆಂಬಿಡೆಕ್ಸ್ಟ್ರಸ್ ಆಗಿದ್ದ, ಅಂದರೆ ಎರಡೂ ಕೈಗಳನ್ನು ಸಮಾನಾಗಿ ಬಳಸ್ತಾ ಇದ್ದ. ಆದರೆ ಆತ ಒಂದೊಂದು ಸ್ಕಿಲ್ ಕಲಿತಾ ಹೋದಂತೆ ಅವನಿಗೆ ಬ್ರೈನ್ ಲ್ಯಾಟ್ರಲೈಸೇಷನ್ ಶುರುವಾಯಿತು. ಉದಾಹರಣೆಗೆ ಆತ ಸನ್ನೆ ಮಾಡೋದು, ಭಾಷೆ ಕಲಿತಾಗ ಭಾಷೆಯ ಸ್ಕಿಲ್ ಮೆದುಳಿನ ಎಡಭಾಗದಲ್ಲಿ ಡೆವಲಪ್ ಆಗ್ತಾ ಹೋಯಿತು. ಫೈನ್ ಮೋಟಾರ್ ಸ್ಕಿಲ್ಗಳನ್ನು ಎಡಮೆದುಳು ಕಂಟ್ರೋಲ್ ಮಾಡೋಕೆ ಶುರು ಮಾಡ್ತು. ಫೈನ್ ಮೋಟಾರ್ ಸ್ಕಿಲ್ಸ್ ಅಂದರೆ ವಸ್ತುಗಳನ್ನು ಕಟ್ ಮಾಡೋದು, ದಾರ ಕಟ್ಟೋದು, ಬಣ್ಣ ಹಚ್ಚೋದು, ಗಂಟು ಹಾಕೋದು, ತಿನ್ನೋದು, ಇವೆಲ್ಲ ಎಡಮೆದುಳಲ್ಲಿ ಪ್ರೋಸೆಸ್ ಆಗ್ತಾ ಹೋದ್ವು. ಎಡಮೆದುಳಲ್ಲಿ BA44 ಅನ್ನೋ ಜಾಗ ಇದೆ. ಇದು ನಾವು ಮಾಡೋ ಕೆಲಸವನ್ನೆಲ್ಲ ಸ್ಕ್ಯಾನ್ ಮಾಡುತ್ತೆ. ವಸ್ತುಗಳನ್ನು ತಯಾರಿಸೋದು, ಬಳಸೋದೆಲ್ಲ ಇದರಲ್ಲಿ ರೆಕಾರ್ಡ್ ಆಗುತ್ತೆ. ಸೊ ಪ್ರಾಚೀನ ಮನುಷ್ಯ ಆಯುಧ ತಯಾರಿಸೋದು, ಬಳಕೆ ಮಾಡೋದು ಕಲ್ತಿದ್ದೆಲ್ಲ ಎಡಮೆದುಳಿನ ಈ BA44 ಅನ್ನೋ ಪ್ಲೇಸ್ನಲ್ಲಿ. ಜೊತೆಗೆ ಎಡಮೆದುಳಿನ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ನಮ್ಮ ದೇಹದ ಬಲಭಾಗವನ್ನು ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡೋದು ಎಡಮೆದುಳು. ಅದೇ ರೀತಿ ದೇಹದ ಎಡಭಾಗ ಕಂಟ್ರೋಲ್ ಮಾಡೋದು ಬಲಮೆದುಳು. ಸೊ BA44 ಅನ್ನೋ ಜಾಗ ಎಡಮೆದುಳಿನಲ್ಲಿರೋದ್ರಿಂದ ಆ ಎಡಮೆದುಳು ಬಲಗೈ ಬಲಗಾಲು ಕಂಟ್ರೋಲ್ ಮಾಡೋದ್ರಿಂದ ವಿಕಸನ ಆಗ್ತಾ ಆಗ್ತಾ ಮನುಷ್ಯರಲ್ಲಿ ಬಲಗೈ ಡಾಮಿನೇಟ್ ಆಗೋಕೆ ಶುರುವಾಯಿತು ಅನ್ನೋ ಥಿಯರೀಸ್ ಇವೆ.
ಇದು ಥಿಯರಿ ಮಾತ್ರ. ಯಾಕಂದರೆ ಕಾಂಗರುಗಳು ಲೆಫ್ಟಿ ಆಗಿರೋದಕ್ಕೆ, ಈ ಕೋಮಲ್ ಅವರ ಮೂವಿ ಲೊಡ್ಡೆ ಆ ರೀತಿ ಆಗೋದಕ್ಕೆ ಅವು ಯಾವ ಶಿಲಾಯುಧವನ್ನು ತಯಾರು ಮಾಡಿದ್ವು ಅಥವಾ ಬಳಸಿದ್ವು ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನೊಂದು ಥಿಯರಿ ಪ್ರಕಾರ ಬೇಟೆಯಾಡುವಾಗ ಕಣ್ಣು ಕೈಗಳು ಒಟ್ಟಾಗಿ ಕೆಲಸ ಮಾಡಬೇಕು, Hand Eye Coordination ಇರಬೇಕು. ಗುರಿ ಇಟ್ಟು ಬರ್ಜಿ ಎಸೆಯೋಕೆ ಎರಡು ಕೈಯಿಂದ ಸಾಧ್ಯ ಇಲ್ಲಲ್ಲ. ಎರಡು ಕೈಯಿಂದ ಬರ್ಜಿ ಎಸೆದ್ರೆ ಎಷ್ಟು ದೂರ ಹೋಗುತ್ತೆ ನೋಡಿ ಒಂದ್ಸಲಿ, ಹೋಗಲ್ಲ, ಜಾಸ್ತಿ ಆಗಲ್ಲ. ಸೊ ಮನುಷ್ಯನಿಗೆ ಒಂದು ಕೈಯಿಂದ ಆಯುಧ ಬಳಸೋ ಅನಿವಾರ್ಯತೆ ಇದ್ದಿದ್ರಿಂದ ಬಲಗೈ ಡಾಮಿನೇಟ್ ಆಗಿರಬಹುದು ಅನ್ನೋ ಲೆಕ್ಕಾಚಾರಗಳು ಕೂಡ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಪ್ರಾಚೀನ ಆಯುಧಗಳು ಬಲಗೈ ಬಳಕೆಗೆ ಹೆಚ್ಚು ಸೂಕ್ತ ಅನ್ನೋ ರೀತಿಯಲ್ಲಿ ಡಿಸೈನ್ ಮಾಡಲಾಗಿದ್ವು. ಏನು ಮನುಷ್ಯರನ್ನ ಬಿಟ್ಟರೆ ಪ್ರೈಮೇಟ್ಸ್ ಅಂದರೆ ಮಂಗ, ಚಿಂಪಾಂಜಿ, ಗೊರಿಲ್ಲಾ, ಒರಂಗುಟನ್ ಹೀಗೆ ನಮ್ಮ ನೆಂಟರಲ್ಲೂ ಕೂಡ ಪೂರ್ವಜರಲ್ಲೂ ಕೂಡ ಕೈಕಾಲಿಗೆ ಚೂರು ಪ್ರಿಫರೆನ್ಸ್ ಕಾಣುತ್ತೆ. ಆದರೆ ಮನುಷ್ಯರಷ್ಟು ಕನ್ಸಿಸ್ಟೆಂಟ್ ಆಗಿಲ್ಲ. ಇದಕ್ಕೆ ಏನು ಕಾರಣ? ಪ್ರಾಣಿಗಳಿಗೆ ಹೆಚ್ಚು ಫೈನ್ ಮೋಟಾರ್ ಸ್ಕಿಲ್ಸ್ ಬೇಕಿಲ್ಲ, ಅವಕ್ಕೆ ಕಷ್ಟವಾದ ಭಾಷೆ ಇಲ್ಲ, ಸೂಜಿಗೆ ದಾರ ಪೋಣಿಸುವ ಅವಶ್ಯಕತೆ ಇಲ್ಲ, ಫುಟ್ಬಾಲ್ ಆಡಲ್ಲ, ಆಯುಧ ಅಥವಾ ಯಾವುದೇ ಟೂಲ್ಸ್ ಬಳಸಲ್ಲ. ಹಾಗಾಗಿ ಪ್ರಾಣಿಗಳ ಬ್ರೈನ್ ಲ್ಯಾಟ್ರಲೈಸೇಷನ್ ಸ್ವಲ್ಪ ಡಿಫ್ರೆಂಟ್ ಆಯಿತು. ಅವುಗಳ ಮೆದುಳಿನ ಒಂದೇ ಭಾಗದಲ್ಲಿ ಕೆಲಸಗಳು ಪ್ರೋಸೆಸ್ ಆಗಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಎಡಗೈ ಬಳಸೋ ಮನುಷ್ಯರಿಗೂ ಈ ರೀತಿಯ ಅಡ್ವಾಂಟೇಜ್ ಇದೆ ಅಂತ ಒಂದಷ್ಟು ಸ್ಟಡೀಸ್ ಹೇಳ್ತವೆ. ಎಡಗೈ ಬಳಸೋರ ಮೆದುಳು ಬಲಗೈ ಬಳಸೋರ ಮೆದುಳಿಗಿಂತ ಕಡಿಮೆ ಲ್ಯಾಟ್ರಲೈಸೇಷನ್ ಆಗಿರುತ್ತೆ. ಅಂದರೆ ಮಾಹಿತಿಗಳು ಅವರ ತಲೆಯ ಒಂದೇ ಕಡೆ ಪ್ರೋಸೆಸ್ ಆಗಲ್ಲ, ತಲೆ ತುಂಬ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಹಾಗಾಗಿ ಅವರ Hand Eye Coordination, ನೆನಪಿನ ಶಕ್ತಿ, ಮಾತಾಡೋ ಸ್ಕಿಲ್ಸ್ ಎಲ್ಲ ಬೆಟರ್ ಇರಬಹುದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಲ್ಲದೆ ನೀವು ಒನ್ ಆನ್ ಒನ್ ಸ್ಪೋರ್ಟ್ಸನ್ನು ಗಮನಿಸಿದ್ರೆ, ಅಂದರೆ ಬಾಕ್ಸಿಂಗ್, ಫೆನ್ಸಿಂಗ್, ಟೆನ್ನಿಸ್ನಲ್ಲಿ ಲೆಫ್ಟ್ ಹ್ಯಾಂಡರ್ಗಳಿಗೆ ಜಾಸ್ತಿ ಅಡ್ವಾಂಟೇಜ್ ಇರುತ್ತೆ. ರೈಟ್ ಹ್ಯಾಂಡ್ ಬಾಕ್ಸರ್ಗಳು ರೈಟ್ ಹ್ಯಾಂಡರ್ಗಳನ್ನೇ ಎದುರಿಸ್ತಾ ಇದ್ದು ಸಡನ್ ಆಗಿ ಒಬ್ಬ ಲೆಫ್ಟ್ ಹ್ಯಾಂಡರ್ ಆಪೋನೆಂಟ್ ಬಂದರೆ ಸರಿಯಾಗಿ ಪೆಟ್ಟು ತಿಂತಾರೆ. ಯಾಕಂದರೆ ಯಾವ ಕಡೆಯಿಂದ ಹೊಡೆತ ಬೀಳುತ್ತೆ ಅಂತ ಪ್ರಿಡಿಕ್ಟ್ ಮಾಡೋದು ಅಷ್ಟು ಈಸಿ ಆಗಲ್ಲ. ವಾಲಿಬಾಲ್ ಸೇರಿ ಸಾಕಷ್ಟು ಗೇಮ್ಸಲ್ಲಿ ಈ ಅಡ್ವಾಂಟೇಜ್ ಸಿಗುತ್ತೆ. ಕ್ರಿಕೆಟ್ನಲ್ಲೂ ಕೂಡ ಎಡಗೈ ವೇಗಿ, Left Handed ಬ್ಯಾಟ್ಸ್ಮನ್ಗಳು, ಆ right hand left hand combination ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೊ ಈ ರೀತಿ ಯಾವುದೇ ಸ್ಪೆಸಿಫಿಕ್ ಜೀನ್ ಇದಕ್ಕೆ ವರ್ಕ್ ಆಗುತ್ತೆ, ಜೀನ್ ಕಾರಣ ಅಂತ ಹೇಳೋಕೆ ನಮಗೆ ಯಾವುದೇ ಒಂದು ಸ್ಪಷ್ಟವಾದ ಆಧಾರ ಇದುವರೆಗೂ ಸಿಗದೆ ಹೋದರೂ ಕೂಡ Evolution ಹಂತದಲ್ಲಿ ಒಂದಷ್ಟು ಘಟನೆಗಳು, ಈಗ ಮೇಲೆ ಎಕ್ಸ್ಪ್ಲೇನ್ ಮಾಡಿದ ಘಟನೆಗಳು, ಮನುಷ್ಯ ಹೋಮೋಸೇಪಿಯನ್ಸ್ ಕೂಡ ಬಲಗೈ ಜಾಸ್ತಿ ಬಳಸ್ತಾ ಹೋಗೋಕೆ, ಹೆಚ್ಚಿನವರು Right Handed ಆಗೋಕೆ ಕಾರಣ ಆಯಿತು ಅನ್ನೋ ಒಂದು ಥಿಯರಿಯನ್ನು ಸದ್ಯಕ್ಕೆ ನಾವು ನಂಬ್ತಾ ಹೋಗಬೇಕಾಗತ್ತೆ. ಸಾಲಿಡ್ ಸೈಂಟಿಫಿಕ್ ಎವಿಡೆನ್ಸ್ ಸದ್ಯಕ್ಕೆ ಇನ್ನೂ ಕೂಡ ನಮ್ಮ ಹತ್ರ ಲಭ್ಯ ಇಲ್ಲ. Thank you so much. ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.